ನಿಮ್ಮ ನಂಬರ್ ತೊಗೋತೀನಿ, ಫೋನ್ ಮಾಡ್ತೀನಿ. ಯಾರೋ ಹುಡುಗರು ಬೇಕು ಅಂದರೆ ಹೇಳ್ತೀನಿ ನಮ್ಮ ಆಟೋ ಡ್ರೈವರ್ಸ್ಗೆ. ಹಾಂ, ಬಂದು ಹಂಗೆ ಎಲ್ಲ ನಿಯರ್ ಬೈ ಇದ್ರೆ. ಗೈಸ್, ಹೋಗ್ತಾ ರೋಡಲ್ಲಿ ಪ ಡೆಕೋರೇಷನ್ ಐಟಮ್ಸ್ ನೋಡಿದೆ, ಅಂದರೆ ಆಟೋಗೆ ಹಾಕೋಕ್ಕೆ ಕ್ವಾಲಿಟಿ ಆಗೈತೆ. ನೋಡೋಣ ಬನ್ನಿ ಗೈಸ್, ಹೆಂಗಿದೆ ಏನು ಅಂತ. ಎಷ್ಟು ಬೈ ಒಂದೊಂದು ಇದು?
ಅಣ್ಣ ನೂರು ರೂಪಾಯಿ ಅಣ್ಣ.
ನೂರು ರೂಪಾಯಾ? ಒಂದಕ್ಕೆ ನೂರು ರೂಪಾಯಾ?
ಒಂದು ನೂರು ರೂಪಾಯಿ.
ಓಕೆ, ಎರಡು ತೊಗೊಂಡ್ರೆ
ಎಷ್ಟು ತೊಗೊಂಡಿದ್ರೆ ಒನ್ ಫಿಫ್ಟಿ.
ಒನ್ ಫಿಫ್ಟಿನಾ? ಓಕೆ ಓಕೆ, ನನಗೆ ಮೂರು ಬೇಕಪ್ಪ. ಮೂರು ಬೇಕಂದ್ರೆ ಎಷ್ಟಾಗುತ್ತೆ?
ಹಾಂ, ಮೂರು ಬೇಕಂದ್ರೆ ಮೂರು ಬೇಕಂದರೆ
ಹಾಂ,
ಇನ್ನೂರು ರೂಪಾಯಿ ಕೊಡಿ ಅಣ್ಣ.
ಇನ್ನೂರು ಆಗುತ್ತಾ?
ಹಾಂ, ಇನ್ನೂರು ರೂಪಾಯಿ ಕೊಡಿ.
ಸರಿ ಆಯಿತು, ಓಕೆ, thanks. ಹಂಗಾರೆ ತೊಗೊಂತೀನಿ ಬೈ, ಚೆನ್ನಾಗಿದೆ ಒಂದೊಂದು. ಸೌಂಡು ಬರುತ್ತಾ?
ಹಾಂ, ಸೌಂಡ್ ಬರುತ್ತೆ.
ವಾ, ಸೂಪರ್ ಸೂಪರ್. ಎಲ್ಲಿ ಎಲ್ಲೆಲ್ಲಿ ಎಲ್ಲಿ ಸಿಗುತ್ತೆ, ಎಲ್ಲಿರ್ತೀರಾ ನೀವು?
ನಾವು ಇರೋದು ಕ್ಯಾ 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 ಕೆಂಗೇರಿ ಉಪನಗರದಲ್ಲಿ ಇರೋದು.
ಕೆಂಗೇರಿಲಿ ಇರ್ತೀರಾ?
ಕೆಂಗೇರಿ ಉಪನಗರ.
ಹಾಂ ಹಾಂ, ಸರಿ, ಓಕೆ ಓಕೆ ಬೈ. ಹಂಗಾರೆ ಒಂದು ತೊಗೊತೀನಿ, ಎಷ್ಟು ಒಂದು ಮೂರು ತೊಗೋತೀನಿ.
ಸರಿ, ಓಕೆ.
ಮೂರಕ್ಕೆ ಇನ್ನೂರು ರೂಪಾಯಿ ಅಂದರು, ಪೇ ಮಾಡಿದೆ. ಸೊ ನೋಡಿ ಚೆಕ್ ಮಾಡ್ತಿದ್ದಾರೆ. ಹಾಂ, ನನ್ನ ನಂಬರ್ ತೊಗೊಳ್ಳಿ. ಹಾಂ, ಏಯ್ಟ್ ಫೈವ್ ಫೋರ್ ನೈನ್.
ಅಲ್ಲ, ಹಂಗೆ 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 ಮಾಡಿ.
ಹಾಗೆ
ವಾಟ್ಸಪ್ಲೆ ವಾಟ್ಸಪ್ಲೆ ನಿಮ್ಮದು ನಿಮ್ಮದು ವಾಟ್ಸಪ್ಪ ಅದು.
ನಂದು ವಾಟ್ಸಪ್ ಬೈ ಬಿಡಿ, ನಾನು ನಂಬರ್ ತೊಗೊತೀನಿ ಲಾಸ್ಟಲ್ಲಿ ನಿಮ್ಮದು ಹೋಗ್ಬೇಕಾರೆ. ಒಟ್ನಲ್ಲಿ ಅದೇ ನಿಮ್ಮ ನಂಬರ್ ತೊಗೋತೀನಿ, ಫೋನ್ ಮಾಡ್ತೀನಿ. ಯಾರೋ ಹುಡುಗರು ಬೇಕು ಅಂದರೆ ಹೇಳ್ತೀನಿ ನಮ್ಮ ಆಟೋ ಡ್ರೈವರ್ಸ್ಗೆ. ಹಾಂ, ಬಂದು ಹಂಗೆ ಎಲ್ಲ ನಿಯರ್ ಬೈ ಇದ್ದರೆ ನಾನು ತೊಗೋತೀನಿ. ಐವತ್ತು ರೂಪಾಯಿಗೆ ಅದು ಎಷ್ಟು? ಇನ್ನೂರು ರೂಪಾಯಿಗೆ ಮೂರಲ್ವಾ? ಓಕೆ ಓಕೆ, ನಾನು ಮೂರು ತೊಗೋತೀನಿ. ಒಂದು ಪಿಂಕು ಮತ್ತು ಯಾವುದಾದ್ರು ಯೆಲ್ಲೋ ಕಲರು, ಒಂದು green colour. Okay, thank you so much bye. ಹಾಂ,
ಓಕೆ.
ನಿಮ್ಮ ಹೆಸರು ಹೇಳಿ ಬೈ, ನಿಮ್ಮ ಹೆಸರೇನು?
ನಮ್ಮ ಹೆಸರು ರಾಜ್ಗುರು.
ಓಕೆ ಓಕೆ, ಇವ್ರ ಹೆಸರು ರಾಜ್ಗುರು ಅಂತ. ಪಾಪ ಕ್ವಾಲಿಟಿಯಾಗಿ ಸೇಲ್ ಮಾಡ್ತಿದ್ದಾರೆ, ಕಮ್ಮಿ ರೇಟ್ಗೆ ಕೊಟ್ಟರು ಮೂರು. Okay, thank you bye.
Okay, bye.
Okay bye. Wow, ಸೂಪರಾಗಿ ಕಾಣಿಸ್ತಿದೆ ಗೈಸ್. ಸೊ ತಗೊಂಡಿದ್ದಕ್ಕೇನು ಮೋಸ ಇಲ್ಲ. ನಿಮಗೂ ಬೇಕು ಅಂದರೆ ಕಮೆಂಟ್ ಮಾಡಿ. ಸೊ.